ಈಗ ಸಿದ್ವಿನ್ ಹಾಸ್ಪಿಟಲ್ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ಈ ಆಸ್ಪತ್ರೆಯಲ್ಲಿ ಎಲ್ಲ ಥರದ ಸೌಲಭ್ಯ ಇದೆ ಅದು twenty four bar seven service ಇರ್ತದೆ so emergency trauma care I C U dialysis general medicine general surgery O B G pediatrics N I C U ಅದಾದಮೇಲೆ ಆರ್ಥೋಪಿಡಿಕ್ಸ್ ಈ ಈ ಎಲ್ಲ ಸೌಲಭ್ಯಗಳು ನಮಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರ್ತವೆ ಮತ್ತು ನಮಗೆ ಸೂಪರ್ ಸ್ಪೆಷಾಲಿಟೀಸ್ನಲ್ಲಿ ಯೂರಾಲಜಿ ವ್ಯಾಸ್ಕ್ಯುಲರ್ ಸರ್ಜರಿ ಕಾರ್ಡಿಯಾಲಜಿ ಇವರೆಲ್ಲನೂ ನಮಗೆ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ಸ್ ಕೂಡ ಮಾಡೋದಕ್ಕೆ ಎಲ್ಲನೂ ಸುಸಜ್ಜಿತರಾಗಿ ಒಂದು ಸಿದ್ವಿನ್ ಹಾಸ್ಪಿಟಲ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ಎಲ್ಲರನ್ನ ಎಲ್ಲರ ಸಪೋರ್ಟ್ ಬೇಕಾಗಿ ಲೈಕ್ ಈ ಸೌಲಭ್ಯಗಳನ್ನೆಲ್ಲನೂ ಉಪಯೋಗ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಂತ ಎಲ್ಲ ಚಿಕ್ಕಬಳ್ಳಾಪುರ ಜನತೆನ ಕೇಳ್ಕೊತಾ ಇದ್ದೀವಿ ಸಿ ನಗರದಲ್ಲಿ ಎಲ್ಲ ಆಸ್ಪತ್ರೆ ಇದ್ರೂ ಸೊ ಎಮರ್ಜೆನ್ಸಿ ಮೆಡಿಸಿನ್ ಅಂತ ಬಂದಾಗ ಸೊ ನಾವು ಸ್ಪೆಷಲೈಸೇಷನ್ ನಮ್ದು ಇರೋದ್ರಿಂದ ಇಲ್ಲಿ ಫಸ್ಟ್ ಎಮರ್ಜೆನ್ಸಿ ಇದು ಮಾಡ್ತಿದ್ವಿ ಮತ್ತು I C ಯುನೇ ಅಷ್ಟೇ ಇಂಟೆನ್ಸಿವಿಸ್ಟ್ ನಾವು ಇಂಟೆನ್ಸಿವಿಸ್ಟೇ ನಡೆಸ್ತಾ ಇದ್ದಾರೆ ಇಲ್ಲಿ ನಮಗೆ ಆ್ಯಂಡ್ ಅದಾದಮೇಲೆ ಸುಸಜ್ಜಿತವಾದ ಒಂದು ಮಾಡ್ಯುಲರ್ ಓಟೀಸ್ನ ಕೂಡ ನಾವು ಇನ್ಕಾರ್ಪೊರೇಟ್ ಮಾಡಿದ್ದೀವಿ ಇವಾಗ ಸೊ ಅದಾದಮೇಲೆ ಎನ್ ಐ ಸಿ ಯು ಕೂಡ I C U ಎಲ್ಲನೂ ವಿತ್ ಏನು ನಮಗೆ ಎಲ್ಲ ಒಂದು ಸ್ಟೇಟ್ ಆಫ್ the art ಥರ ಹೆಂಗೆ ಎಲ್ಲ ಒಂದೇ ಚಾವಣಿ ಅಡಿ ನಮಗೆ ಎಲ್ಲ ಫೆಸಿಲಿಟೀಸ್ ಸಿಗ್ತದೋ ಆ ಥರ ಸ್ಟಾರ್ಟ್ ಮಾಡಿದ್ದೀವಿ ಆ್ಯಂಡ್ ಇದು ಇನ್ನು ಮುಂದಕ್ಕೆ ಅಪ್ಗ್ರೇಡ್ ಮಾಡುತ್ತೆ ಮಾಡೋ ಒಂದು ನಮಗೆ ಯೋಚನೆನೂ ಇದೆ ಸೊ ಆ ಥರ ಬೇರೆ ಹಾಸ್ಪಿಟಲ್ಸ್ಗಿಂತ ನಮ್ಮದು ವಿಭಿನ್ನವಾಗಿರ್ತದೆ so and we are dedicated to give service to the people of Chikkaballapur
ಸರ್ ನಗರದಲ್ಲಿ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಗಣೇಶ್ ಡಿ ಆರ್ ಅಂತ ಆಲ್ರೆಡಿ ನನ್ನ ಕೊಲೀಗ್ಸ್ ಡಾಕ್ಟರ್ ಅಜಯ್ ಮತ್ತು ಡಾಕ್ಟರ್ ಮೇಘನಾ ಮೇಡಮ್ ಎಲ್ಲ ಫೆಸಿಲಿಟೀಸು ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಬಟ್ ಇನ್ನೊಂದು ಆ, ಇದು ಸರ್ವಿಸಸ್ ಇಲ್ಲಿ ಪ್ರೊವೈಡ್ ಮಾಡ್ತಾರೆ ಅಂದರೆ twenty four bar seven dialysis service ಇದೆ ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಕಿಡ್ನಿ ಫೇಲ್ಯೂರ್ ಪೇಷಂಟ್ಸ್ ಇದ್ದಾರೆ ಅವ್ರು ಡಯಾಲಿಸಿಸ್ ಮಾಡಿಸ್ಕೋಬೇಕು ಎಮರ್ಜೆನ್ಸಿ ಇದ್ದರೆ ಐದರ್ ದೇವನಹಳ್ಳಿಗೆ ಹೋಗಬೇಕು ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು ಎಮರ್ಜೆನ್ಸಿ ಸರ್ವಿಸಸ್ ಎಲ್ಲೂ ಪ್ರೊವೈಡ್ ಇಲ್ಲ and twenty four bar seven dialysis services ಮತ್ತು emergency and trauma care eleven bed I C U ಎಲ್ಲ facilities ninety nine percent of the chance patient ಇಲ್ಲಿ ಬಂದರೆ ಎಲ್ಲ ಕೇರ್ ಅಂಡರ್ ಒನ್ ರೂಫ್ ಸಿಗೋ ಥರ ಇಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಇನ್ನು ಫರ್ದರ್ ಫ್ಯೂಚರಲ್ಲಿ cardiology full time cath lab ಎಲ್ಲ ಪ್ಲ್ಯಾನ್ ಮಾಡ್ತಿದ್ದೀವಿ ಸೊ ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು
ಸರ್ ಚಿಕ್ಕಬಳ್ಳಾಪುರದಲ್ಲಿ ನಿಮ್ಮದೇ ಆದಂಥ ಒಂದು ಸಿದ್ವಿನ್ ಹಾಸ್ಪಿಟಲ್ ಓಪನ್ ಮಾಡಬೇಕು ಅಂತ ಹೇಗೆ ನಿಮಗೆ ಮನಸ್ಸು ಬಂದಿದೆ
ಸಿ ಆ್ಯಕ್ಚುಲಿ ಹಳ್ಳಿ ನಮ್ಮದು ಸಮೃದ್ಧಿ ಕ್ಲಿನಿಕ್ಸ್ ಅಂತ ಇದೆ ದಿಬ್ಬೂರಹಳ್ಳಿ ಒಂದು ಗೋಳೂರು ಅಂತ ಒಂದು ಅಲ್ಲಿ ನಾನು ಕೂತು ಒಂದೇ ನೈನ್ ಮಂತ್ಸ್ ಆಯಿತು ಅಲ್ಲಿ ಕೂತಾಗ ನಾನು ಮತ್ತು ಡಾಕ್ಟರ್ ಅಜಯ್ ಕೂತ್ಕೊಂಡಾಗ ನಮ್ಗೆ ಗೊತ್ತಾಯ್ತು ತುಂಬ ಜನರಿಗೆ ಅಲ್ಲಿ ಅವೇರ್ನೆಸ್ ಇಲ್ಲ ಹೆಲ್ತ್ ಬಗ್ಗೆ ಎಲ್ಲ ಫುಲ್ ಲಾಸ್ಟ್ ಮಿನಿಟಲ್ಲಿ ಬರ್ತಾರೆ ಸೊ ಕಿಡ್ನಿ ಫೇಲ್ಯೂರ್ ಅಂತಾರೆ ಆಗ ಡಯಾಲಿಸಿಸ್ ಅದಕ್ಕೆ ಮುಂಚೆನೇ ಅವೇರ್ನೆಸ್ಸು ಬಿ ಪಿ ಶುಗರ್ ಎಲ್ಲ ಕರೆಕ್ಟಾಗಿ ಮಾನಿಟರ್ ಮಾಡಿ ಕರೆಕ್ಟ್ ಪ್ರಾಪರ್ ಕೇರ್ ಅವ್ರಿಗೆ ಏನಿದೆ ಅಂತ ಗೊತ್ತಾಗಿ ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟು ಎಲ್ಲ ತಿಳಿಸಿದ್ರೆ ಅದನ್ನ we can prevent at the ground level itself instead of going serious ಹೋಗ್ಬಿಟ್ಟು ಬ್ಯಾಂಗ್ಳೂರ್ ಲಾಸ್ಟ್ ಮಿನಿಟಲ್ಲಿ ಹೋಗೋದು ಅದೆಲ್ಲ ತಡೆಗಟ್ಬೋದು ಸ್ವಲ್ಪ ಪ್ರೈಮರಿ ಕೇರಲ್ಲಿನೇ ಇದು ಮಾಡಿಕೊಂಡು ಇಲ್ಲಿ ಎವ್ಯಾಲ್ಯೂಯೇಟ್ ಮಾಡಿ ಫರ್ದರ್ ಎಲ್ಲ ಏನೇನು
ಅದರಿಂದ ನೀವು ಹಾಸ್ಪಿಟಲ್
ಹೌದು, ಅದೇ ರೀಸನ್. ಅಂಡ್ ಇಲ್ಲಿ ಸಾವಿತ್ರಿ ಮೇಡಮ್ ಅಂತಿದ್ರು ಗೈನಕಾಲಜಿಸ್ಟು, ಅವರು ತುಂಬ ಹೆಸರು ಮಾಡಿರೋದು. ಆ ಹೆಸರನ್ನೇ ಇದು ಕಂಡು ನಾವು ಇದು ಮಾಡಬೇಕು. And particularly gynecology department and emergency trauma care and tertiary. ಈಗ I C U ಎಲ್ಲ ಕಡೆ ಮೂರು ನಾಲ್ಕು ಬೆಡ್ ಇದೆ. ಸೊ ಬೆಡ್ ಇಲ್ಲ, ಗೌರ್ಮೆಂಟಲ್ಲಿ ಬೆಡ್ ಇಲ್ಲ, ಅಲ್ಲಿ ಇಲ್ಲ, ಇಲ್ಲ ಅಂತ ರೆಫರ್ ಮಾಡ್ತಾರೆ. ಸೊ ಬಡವ್ರಿಗಂತ ಇದು ಇಲ್ಲ, ಎಲ್ಲರೂ ಮಿನಿಮಲ್ ಇದರಲ್ಲಿ ಸ್ಟಾರ್ಟ್ ಮಾಡ್ತಿದ್ವಿ. I C U ಎಲ್ಲ, ಟ್ರಾಮಾ ಕೇರ್ ಎಲ್ಲ ಫುಲ್ ಇಲ್ಲ ಫೆಸಿಲಿಟಿ ಇದು ಮಾಡ್ತಿದ್ವಿ. And super specialist doctor, cardiology, nephro, uro, gastro entero ಎಲ್ಲರೂ ವಿಸಿಟಿಂಗ್ ವೀಕ್ಲಿ ಒನ್ಸ್ ಬರ್ತಾರೆ. ಎಲ್ಲರೂ ಈ ಉಪಯೋಗ ಸದುಪಯೋಗ ಪಡ್ಕೋಬೇಕಂತ ಕೋರ್ತೀನಿ. ಸಿ, ಒಂದೇ roof under ninety nine percent of the care ಕೊಡ್ಬೋದು. ಇಲ್ಲಿ ಈಗ ನಮಗೆ ಕ್ಯಾತ್ ಲ್ಯಾಬ್ ಫೆಸಿಲಿಟಿ ಎಲ್ಲ ಇಲ್ಲ. Just it's like secondary trauma center ಥರ. ಕಾರ್ಡಿಯಾಲಜಿ ಅದೆಲ್ಲ ಸದ್ಯಕ್ಕಿಲ್ಲ. ಕ್ಯಾತ್ ಲ್ಯಾಬ್ ಎಲ್ಲ ಫರ್ದರ್ ಪ್ಲಾನ್ ಮಾಡ್ತೀವಿ. But ninety nine percent of the chances ಇಲ್ಲೇ ಪೇಷಂಟ್ಗೆ ಎಲ್ಲ ಕ್ಯೂರ್ ಮಾಡೋ ಥರ we are planning it. Soon will implement within a month all departments.
Sir, ಈಗ ಈ ಹಾಸ್ಪಿಟಲ್
ಸಿ, ಆ ನರ್ಸಿಂಗ್ ಸ್ಟಾಫ್ ಎಲ್ಲ ಅಪಾಯಿಂಟ್ ಮಾಡಿದ್ದೀವಿ. ಡಾಕ್ಟರ್ಸ್ ಅಲ್ಲಿ full time gynecologist, pediatrics, general medicine, orthopedics, emergency medicine and anesthesia ಇರ್ತಾರೆ. And part time gastroenterology, cardio, nephro, uro, neurology and neuro surgery ಅವರು ವಿಸಿಟಿಂಗ್ ಬರ್ತಾರೆ. ಅಂಡ್ ಇನ್ನೂ ನೋಡಿಕೊಂಡು ಫರ್ದರ್ ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲೆ ಪ್ಲಾನ್ ಮಾಡಿ ಮತ್ತೆ ಅದು ಇದು ಮಾಡ್ತೀವಿ.
ಒಟ್ಟಾರೆ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ವಿಶೇಷವಾದಂತಹ ಒಂದು ಹಾಸ್ಪಿಟಲ್.
ಹೌದು. ಅಂಡ್ ಯಾವ ಈಗ ಸ್ವಲ್ಪ ಇನ್ಶೂರೆನ್ಸ್ ಎಲ್ಲ ಇಲ್ಲಿ ಹಾಸ್ಪಿಟಲ್ಸ್ ಅಲ್ಲಿ ಇಲ್ಲ, ಬೇರೆ ಇನ್ಶೂರೆನ್ಸಸ್ ಎಲ್ಲ ಎಲ್ಲ ಇನ್ಶೂರೆನ್ಸ್ ಟೈಅಪ್ ಮಾಡಿ ಎಲ್ಲೂ ಜನರು ಅಲಿಬಾರ್ದು ಹೆಲ್ತ್ಗೋಸ್ಕರ. It's a basic ಇದು. ಸೊ ಎಲ್ಲಾನು ಇಲ್ಲೇ ಸಿಗೋ ಥರ ಪ್ಲಾನ್ ಮಾಡಿದೀವಿ. ಆಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಇ ಎಸ್ I ಇಂದ ಹಿಡಿದು ಯಶಸ್ವಿನಿ, ಆರೋಗ್ಯ ಇದು ಎಲ್ಲ ಪ್ರೋಗ್ರಾಮ್ಸು ಇಂಪ್ಲಿಮೆಂಟ್ ಮಾಡೋ ಪ್ಲಾನ್ ಇಲ್ಲೇ ಮಾಡ್ತಿದ್ದೀವಿ. ನೈಂಟಿ ನೈನ್ ಪರ್ಸೆಂಟ್. ಬಟ್ ಸ್ವಲ್ಪ ಟೈಮ್ ಬೇಕು, ಎಲ್ಲ ಒಂದಿನದಲ್ಲಿ ಆಗಲ್ಲ. ಹಾಸ್ಪಿಟಲ್ ರನ್ನಿಂಗ್ ಆಗಬೇಕು, ಒಂದು ಹದಿನೈದು ಇಪ್ಪತ್ತು ದಿನ ಟೈಮ್ ಬೇಕು. ಎಲ್ಲಾನು ಇದು ಮಾಡಿ ನಾವು ನೈಂಟಿ ನೈನ್ ಪರ್ಸೆಂಟ್ ಇಲ್ಲೇ ಎಲ್ಲ ಪೇಷಂಟು ಇದು ಮಾಡೋ ಥರ ಪ್ಲಾನ್ ಮಾಡ್ತೀವಿ. Doctor Ganesh D R.
ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದರ್ಹಂ ವಿಪಾಪಂ ಪರಮೇಶ್ಮಭೂತಂ ಯತ್ಪುಂಡರೀಕಂ ಪುರಮಸ್ಯ ಸಗ್ರಸ್तं तत्रापि दर्हं गगनं ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಶಿತ್ಭ್ಯ.
ಸ್ವಲ್ಪ ಸೈಡು ಸರ್, ಎಲ್ಲರೂ ನೋಡಿ ಸರ್.
ಓಂ ದೂರಶಿ ದೂರ್ವದೂರ್ವತ್ಕಂ ದೂರ್ವಿಯೋಸ್ಮಾನ್ ದೂರ್ವತ್ಕಂ ದೋರ್ವಯಂ ವಯಂ ದೂರ್ವಾಮ.
ಹ್ಞೂ.
ತೋರ್ಸು ಯಾಕೆ ಬ್ಯಾಟ್ರಿ ಇಲ್ವಾ?
ಸರ್, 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 ಜಾಗ ಜಾಗ ಬಿಡಿ, ಜಾಗ ಬಿಡಿ, ಜಾಗ ಜಾಗ.
Side side please
ಸರ್, ಈ ಕಡೆ ಬನ್ನಿ ಸರ್, ಜಾಗ ಬಿಡಿ ಸರಿಗೆ.
ನಿಧಾನ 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 ನಿಧಾನ.
ಇದು ಇವತ್ತು ಶುಭ ಗಳಿಗೆಯಲ್ಲಿ ಆ, ಕೃಷ್ಣ ಜನ್ಮಾಷ್ಟಮಿ ದಿನ ಸಿದ್ವಿನ್ ಹಾಸ್ಪಿಟ್ಲ್ ಓಪನ್ ಆಗಿದೆ. ಇಲ್ಲಿ ಎಲ್ಲ ತರಹ ಚಿಕಿತ್ಸೆಗಳು ಇಲ್ಲಿ ಸಿಗುತ್ತೆ. ಸೊ ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ಸ್ನ ನಾವಿಲ್ಲಿ ಕರೆಸಿದ್ದೀವಿ. ಸೊ ಎಲ್ಲರೂ ವಿತ್ ಲಾಟ್ಸ್ ಆಫ್ ಡೆಡಿಕೇಶನ್ ಇಲ್ಲಿ ನಾವು ಇಷ್ಟು ಕೆಲಸ ಮಾಡಿ ಈ ಹಾಸ್ಪಿಟಲ್ನ ಈ ರೀತಿ ಮಾಡಿದ್ದೀವಿ. ಎಲ್ಲರಿಗೂ ಗೊತ್ತು ಈ ಹಾಸ್ಪಿಟ್ಲ್ ಎಷ್ಟು ಓಲ್ಡ್ ಆಗಿತ್ತು ಅಂತ. ಸೊ ಅದನ್ನ ಈ ಥರ ತರಬೇಕು ಅಂದರೆ ತುಂಬ ಡೆಡಿಕೇಶನ್ ಇದ್ರೇ ಸಾಧ್ಯ. ಸೊ ಮಾಡಿದ್ದಾರೆ. ಸೊ ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಇದು ಇನ್ನೂ ಚೆನ್ನಾಗಾಗುತ್ತೆ. So please support.
ಅಂದ್ರೆ ಜನರಿಗೆ ಏನಕ್ಕೆ ಹೇಳಕ್ಕೆ ಇಷ್ಟ?
ಇಲ್ಲಿ ಏನಂದ್ರೆ ಬೆಂಗಳೂರಲ್ಲಿ ಸಿಗೋ ಥರ ಪ್ರತಿಯೊಂದು ಇನ್ಶೂರೆನ್ಸು ಇಲ್ಲಿ ಕ್ಲೈಮ್ ಮಾಡೋ ಥರ ಅರೇಂಜ್ ಮಾಡಿದ್ದಾರೆ. ಮತ್ತೆ ಡಾಕ್ಟರ್ಸ್ ತುಂಬಾ ಸ್ಪೆಷಲೈಸೇಷನ್ ಇರೋರ್ನ ನಾವಿಲ್ಲಿ ಕರ್ಸಿದೀವಿ. ಸೊ ಅವರಲ್ಲದೆ ಮತ್ತೆ ಇಲ್ಲೂ ಇಲ್ಲಿ ಪಾರ್ಟ್ನರ್ಸ್ ಆಗಿದ್ದು ಅವರು ಸಪೋರ್ಟ್ ಮಾಡ್ತಾರೆ. ಅವರು ಡಾಕ್ಟರ್ಸ್ ಇದಲ್ವಾ ಅವರು. ಸೊ ಅವರು ಮೆಡಿಕೇಶನ್ ಎಲ್ಲ ಕೊಡ್ತಾರೆ ಪೇಷಂಟ್ಸ್ಗೆ. ಸೊ ಅಷ್ಟೇ.
ನಿಮ್ಮ ಹೆಸರು?
ನಾನು ಸ್ವಾತಿ, ಡಾಕ್ಟರ್ ಅಜಯ್ ವೈಫ್.
ದಲ್ಲಿ ಏನು ಹಿಂದೆ ಡಾಕ್ಟರ್ ಮಂಜುನಾಥ್ ಅವರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಮಂಜುನಾಥ್ ಅವರು ಮೊದಲನೇ ಬಾರಿಗೆ ಒಳ್ಳೆಯ ಆಸ್ಪತ್ರೆಯನ್ನು ಇಲ್ಲಿ ಪ್ರಾರಂಭ ಮಾಡಿದರು. ಆದರೆ ಪಾಪ ಅವರು ಕಾರಣಾಂತರದಿಂದ ಅವರು ಆರೋಗ್ಯ ಮತ್ತು ಅವರ ಶ್ರೀಮತಿಯವರು ದೈವಾಧೀನರಾದ ಪ್ರಯುಕ್ತ ಈ ಆಸ್ಪತ್ರೆ ಈಗ ನಮ್ಮ ಡಾಕ್ಟರ್ ಅರುಣ್ ಮತ್ತು ಡಾಕ್ಟರ್ ಅರ್ಜುನ್, ಅಜಯ್ ಮತ್ತು ಗಣೇಶ್ ಇವರ ನೇತೃತ್ವದಲ್ಲಿ ಇದೊಂದು ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ಚಿಕ್ಕಬಳ್ಳಾಪುರದಲ್ಲಿ ಆಗಿದೆ. ಈ ಚಿಕ್ಕಬಳ್ಳಾಪುರದ ಜನ ಏನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಭಾಳ ಪರದಾಡ್ತಾ ಇದ್ದಾರೆ. ಇದು ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಅಥವಾ ಅಲ್ಲಿ ಹೋಗಲಿಕ್ಕೆ ಅಲ್ಲಿ ಇರಲಿಕ್ಕೆ ಸಮಸ್ಯೆ ಇರ್ಬೋದು, ಅದೆಲ್ಲ ಕೂಡ ಅನುಭವಿಸ್ತಾ ಇದ್ದಾರೆ. ಆದರೆ ಇವತ್ತು ಈ ಆಸ್ಪತ್ರೆ ಆಗ್ತಾ ಇರ್ತಕ್ಕ ಪ್ರಾರಂಭೋತ್ಸವ ಆಗ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ನಮ್ಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಇದು ಪ್ರಾರಂಭ ಆಗ್ತಾ ಇದೆ. ಚಿಕ್ಕಬಳ್ಳಾಪುರ ಜನತೆಗೆ ಒಳ್ಳೆಯ ಹೆಚ್ಚಿನ ವೈದ್ಯಕೀಯ ಸೌಲಭ್ಯ ಸುಸಜ್ಜಿತವಾದಂಥ ಆಸ್ಪತ್ರೆಯಲ್ಲಿ ಸಿಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಎಲ್ಲ ನೋಡ್ಕೊಂಡ್ಬಂದಿದ್ದೀನಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಈ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹೆಚ್ಚಿನ ಒಂದು ಸೇವೆ ಸಿಗಲಿ ಅಂತ ನಾನು ಭಗವಂತನಲ್ಲಿ ಹಾರೈಸ್ತೇನೆ. ನಮಸ್ಕಾರ. ಸಾಕು.